ಆದ್ರೆ ಮುಸ್ಲಿಮರು ಹನುಮಾನ್ ಟೆಂಪಲ್ಗೆ ಹೋಗ್ತಾರೆ.
ಹೌದು.
ದರ್ಗಾದಲ್ಲಿ ಹೋಗಿ ಅವರು ಕೊಡುವಂತಹ ತಾಯ್ತಾ ಗೀತ ಎಲ್ಲ ಕಟ್ಟಿಸ್ಕೊಳ್ಳೋ ಪದ್ಧತಿ ನಮ್ಮ ಭಾರತದಲ್ಲಿ ಇದೆ.
ಹ್ಮ್ ಹ್ಮ್
ಇವರೆಲ್ಲರೂ ಆನೆಗಳನ್ನ ಕರ್ಕೊಂಡು ಹೋಗಿ ಒಂದು ಪೂಜೆನ ಮಾಡಿಸ್ಕೊಂಡು ಬರ್ತಾರೆ.
ಹ್ಮ್.
ಅರ್ಧ ಜನ ಮುಸಲ್ಮಾನ್ ಮಾವುತರು ಇದ್ದಾರೆ ಅನ್ನೋದಾದ್ರೂ ಅವರ ಅರ್ಧ ಜನ ಇವರ ಅರ್ಧ ಜನ ಬೇರೆ ಬೇರೆ ಜಾಗಗಳಲ್ಲಿ ಹೋಗ್ಬೋದಲ್ಲ.
ಈ ಇವರು ಮಾವುತ್ರೆಲ್ರು ಈ ಆನೆಗಳಿಗೆ ತರಬೇತಿ ಕೊಡೋ ಟೈಮಲ್ಲಿ ಎವ್ರಿ ಡೇ ಕೊಡ್ತಾರಲ್ವಾ, ದಸರಾ ಶುರು ಆಗೋದಕ್ಕಿಂತ ಮುಂಚೆಯಿಂದ.
ಹೌದು,
ಸೊ ಅಲ್ಲೊಂದು ದರ್ಗಾ ಇದೆಯಂತೆ, ಅಲ್ಲಿ ಹೋಗಿ ಆನೆಗಳು ನಮಸ್ಕರಿಸ್ತವೆ ಸೊಂಡ್ಲೆತ್ತು ಎತ್ತಿ ಅಂತ ಅಂದ್ಬಿಟ್ಟು. ಅದೇನದು ಕಥೆ? ಅದ್ ಈಗ್ಲೂ ಮಾಡ್ತಾರ?
ಇಲ್ಲ, ಅವರಲ್ಲಿ ಒಂದು ನಂಬಿಕೆ ಇದೆ. ಇವಾಗ ಮಾವುತರಲ್ಲಿ ಏನಾಗಿದೆ ಅಂದ್ರೆ, ಮಾವುತರು ಎಲ್ಲರೂ ಹಿಂದೂಗಳಲ್ಲ, ಕೆಲವರು ಮುಸ್ಲಿಮರು ಇದ್ದಾರೆ.
ಹ್ಮ್.
ಮತ್ತು ನೀವು ಭಾರತದ ಒಂದು ಇದನ್ನ ನೋಡ್ತಾ ಬಂದ್ರೆ, ಪರಂಪರೆಯನ್ನ ನೋಡ್ತಾ ಬಂದ್ರೆ, ಯಾರು ಕೂಡ ಹಿಂದೂಗಳು ಸಾಮಾನ್ಯವಾಗಿ ಮಸ್ಜಿದ್ಗೆ ಹೋಗಲ್ಲ.
ಪರಂಪರೆ, ಹಾ,
ಅದೇ ತರ ಮುಸ್ಲಿಮರು ದೇವಸ್ಥಾನಗಳಿಗೆ ಜಾಸ್ತಿ ಬರೋದಿಲ್ಲ.
ದರ್ಗಾಗ್ ಹೋಗ್ತಾರೆ, ಬರಲ್ಲ.
ಆದ್ರೆ ಮುಸ್ಲಿಮರು ಹನುಮಾನ್ ಟೆಂಪಲ್ಗೆ ಹೋಗ್ತಾರೆ.
ಹೌದು.
ನೀವು ಇಲ್ಲಿ ಮೈಸೂರಲ್ಲಿ ಹೋಗಿ ನೋಡಿದ್ರೆ, ನೀವು ಸಂಜೆ ಹೊತ್ತಲ್ಲಿ ಹೋಗಿ ಮಕ್ಕಳು ಅಳ್ತಾ ಇದ್ರೆ ಅದಕ್ಕೆ ಫಸ್ಟ್ ಹೋಗೋದೇ ಹನುಮಾನ್ ಹತ್ರ. ಅವರು ನೂರಾರು ಮುಸ್ಲಿಮರು ಬರ್ತಾರೆ ದಿನ.
ಹ್ಮ್.
ಹಾಗೇನೆ ಹಿಂದೂಗಳು ದರ್ಗಾಗ್ ಹೋಗ್ತಾರೆ.
ಹೌದು.
ದರ್ಗಾದಲ್ಲಿ ಹೋಗಿ ಅವರು ಕೊಡುವಂತಹ ತಾಯ್ತಾ ಗೀತ ಎಲ್ಲ ಕಟ್ಟಿಸ್ಕೊಳ್ಳೋ ಪದ್ಧತಿ ನಮ್ಮ ಭಾರತದಲ್ಲಿ ಇದೆ.
ಹ್ಮ್ ಹ್ಮ್.
ಇವಾಗ ಇದ್ರ ಹತ್ರ ಒಂದು, ಇಲ್ಲಿ ಶಿವನ್ ಸಮುದ್ರದ ಹತ್ರ ಒಂದು ದರ್ಗಾ ಇದೆ, ತುಂಬಾ ಫೇಮಸ್, ಬಹಳ ಜನ ಹಿಂದೂಗಳು ಹೋಗಿ ನಡ್ಕೊಳ್ತಾರೆ. ಸೊ ಅಲ್ಲಿಗೆ ಏನಾಯ್ತು ಅಂದ್ರೆ, ಮಸ್ಜಿದ್ ಅನ್ನೋದು ನಿಮ್ಮ ಪ್ರಧಾನವಾದ ಆಚರಣೆ ಆದ್ರೆ, ದೇವಸ್ಥಾನ ಇವರ ಪ್ರಧಾನ ಆಚರಣೆ ಆದ್ರೆ, ದರ್ಗಾ ಮತ್ತು ಈ ಹನುಮಾನ್ ಟೆಂಪಲ್ಗಳು ಸಾಮಾಜಿಕವಾಗಿ ಅವರ ಬಂಧಗಳನ್ನ ಬೆಸಿತಾ ಇರ್ತದೆ.
ಹೌದು.
ಹಾಗೆ ಮೈಸೂರಲ್ಲಿ ಒಂದು ನಂಬಿಕೆ ಏನು ಅಂತಂದ್ರೆ, ಆ ಒಂದು ದರ್ಗಾ ಹತ್ರ ಇವರೆಲ್ಲರೂ ಆನೆಗಳನ್ನ ಕರ್ಕೊಂಡೋಗಿ ಒಂದು ಪೂಜೆನ ಮಾಡಿಸ್ಕೊಂಡು ಬರ್ತಾರೆ.
ಹ್ಮ್.
ಆ ಪೂಜೆ ಅಂತಂದ್ರೆ ನೀವು ಹಿಂದೂ ಧರ್ಮದ ಪೂಜೆ ತರ ಇರ್ಬೇಕು ಅಂತ ಏನಿಲ್ಲ, ಅವ್ರದೇ ಆದಂತಹದ್ದು ಒಂದು, ಅವರು ಏನೋ ಒಂದು ಪದ್ಧತಿಲಿ ಅವರಿಗೆ ಸ್ವಲ್ಪ ಅದಕ್ಕೆ ಧೂಪ ಹಾಕೋದೋ ಅಥವಾ ನವಿಲುಗರಿಯಲ್ಲಿ ಅವ್ರನ್ನ ಮುಟ್ಟೋದೋ ಏನೋ ಅವರ ಸ್ವರೂಪದಲ್ಲಿ ಅದನ್ನ ಮಾಡ್ತಾರೆ.
ಅಲ್ಲ ಅಲ್ಲ, ಅವ್ರ ಪದ್ಧತಿ ಪ್ರಕಾರ
ಆ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಅರ್ಧ ಜನ ಹಿಂದೂ ಮಾವುತರು, ಅರ್ಧ ಜನ ಮುಸಲ್ಮಾನ್ ಮಾವುತರು ಇದ್ದಾರೆ ಅನ್ನೋದಾದ್ರೂ ಅವರ ಅರ್ಧ ಜನ ಇವರ ಅರ್ಧ ಜನ ಬೇರೆ ಬೇರೆ ಜಾಗಗಳಲ್ಲಿ ಹೋಗ್ಬೋದಲ್ಲ. ಹಾಗೇನಿಲ್ಲ, ಅವರ ಒಂದು ಪರಸ್ಪರ ಸೌಹಾರ್ದತೆಯಲ್ಲಿ ಅವರು ಇದನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಬಹಳ ದಿನಗಳಿಂದ ಇದನ್ನ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಹೌದು,
Okay, thank you so much. ನಿಮ್ಮ ತುಂಬಾ ಅಮೂಲ್ಯ ಸಮಯ ನನಗೆ ಕೊಟ್ಟಿದ್ದಕ್ಕೆ. ತುಂಬಾ ಒಳ್ಳೊಳ್ಳೆ ವಿಚಾರಗಳನ್ನ ಎಷ್ಟು ಸಲ ಕೇಳಿದ್ರು, ಅದೇ ಪ್ರಶ್ನೆಗಳನ್ನ ಕೇಳಿದ್ರು ನಮಗೆ ಗೊತ್ತಿಲ್ಲದ ಆನ್ಸರ್ ನಿಮ್ಮಿಂದ ಸಿಗುತ್ತೆ. ಸೊ ಅದೇ ಕಾರಣಕ್ಕೆ ನಾವು ಶೆಲ್ವಪಿಳ್ಳೈ ಅಯ್ಯಂಗಾರ್ ಅವ್ರನ್ನ ಹುಡುಕೊಂಡು ಮೈಸೂರಿಗೆ ಬರೋದು ಬೆಂಗಳೂರಿಂದ. Thank you so much.
ಒಳ್ಳೇದಾಗ್ಲಿ ಸಭಾ. ಹೊಸ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಿ, ಏನೋ ಗಿಣಿ ಹತ್ರ ಎಲ್ಲ ಮಾತಾಡಿಸ್ತಾ ಇದ್ದೀರಿ.
<laughs>
ಒಳ್ಳೇದಾಗ್ಲಿ, ಗಿಣಿಗಳು ಮಾತಾಡ್ಲಿ.
Thank you.
ನಮ್ಮಲ್ಲಿ ಗಿಣಿ ಮಾತಾಡುತ್ತೆ ಅನ್ನೋ ಪರಿಕಲ್ಪನೆ ಇದೆಯಲ್ಲ, ನಿಮ್ಮ ಚಾನೆಲ್ ಹೆಸರೇನು ಅಂದ್ರೆ ಗಿಳಿ ಮಾತಾಡುತ್ತೆ ಅಂತ, ಅಂದ್ರೆ ಮಾತನಾಡುವ ಗಿಳಿಗಳು.
Talking parrots, ಗಿಳಿಗಳು.
ಆದ್ರೆ ನಮ್ಮ ಪ್ರಾಚೀನ ಪರಂಪರೆಯಲ್ಲಿ ಶುಕ ಸಾರಿಣಿ, ಶುಕ ಭಾಷಿಣಿ ಅಂತ ನಮ್ಮಲ್ಲಿ ನೀವು ಯಾವುದೇ ದೇವಿಯನ್ನ ನೋಡಿ, ಇವಾಗ ಮಧುರ ಮೀನಾಕ್ಷಿನ ನೋಡಿ, ಅವಳು ಶುಕವನ್ನ ಕೈಲಿ ಇಟ್ಕೊಂಡು ಮಾತಾಡ್ತಾ ಇರ್ತಾಳೆ.
ಹ್ಮ್ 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 ಹ್ಮ್. ಗಿಣಿ. ಹೌದು.
ಅದೇ ತರ ನೀವು ಶುಕ ಯಂತ್ರಗಳೆಲ್ಲ ಇದ್ದಾವೆ, ಅದನ್ನೆಲ್ಲ ನೀವು ನೋಡಿದ್ರೆ ಅವು ಏನು ಅಂತ ಕೇಳಿದ್ರೆ ಶುಕ ಅನ್ನೋದು ಜೀವ, ಅದನ್ನ ಮಾತಾಡ್ಸೋರು ಪರಮಾತ್ಮ ಅನ್ನೋ ನಂಬಿಕೆ.
ಹ್ಮ್.
ಸೊ ಹಾಗಾಗಿನೇ ಇದರಲ್ಲಿ ಶುಕ ಸಪ್ತತಿ ಅಂತ ಬಂದಿದೆ. ಬೇಕಾದಷ್ಟು ಭಾರತದಲ್ಲಿ ಈ ಗಿಳಿಗೂ ಮತ್ತು ಅಧ್ಯಾತ್ಮಕ್ಕೂ ನೂರಾರು ಸಂಬಂಧ ಇದೆ.
ವಾವ್,
ಸೊ ಗಿಳಿ ಮಾತಾಡುತ್ತೆ ಅನ್ನೋದನ್ನ ನಂಬ್ತಾರೆ. ಸೊ ಹಾಗಾಗಿ ಗಿಳಿಗಳು ಹೇಳಿದ ಕತೆಗಳೆಲ್ಲ ನಮ್ಮಲ್ಲಿ ಫೇಮಸ್ ಇದೆ. ಶುಕ ಸಪ್ತತಿ ಅನ್ನೋದು 70 ಕತೆಗಳು, ಗಿಳಿ ಹೇಳಿದ 70 ಕತೆಗಳು ಅಂತ.
ಹ್ಮ್
ಸೊ ಇವೆಲ್ಲ ಇವತ್ತಿಂದಲ್ಲ, ಇದು 1000 ವರ್ಷಕ್ಕೂ ಹಳೆಯ ಕತೆಗಳಿವೆಲ್ಲ.
ಹ್ಮ್.
ನೀವು ಪಾಂಡ್ಯರ ಕಾಲದ ದೇವಿ ಅವಳು ಮೀನಾಕ್ಷಿ, ಅವಳು ಕೈಯಲ್ಲಿ ಗಿಳಿ ಇಟ್ಕೊಂಡಿದ್ದಾಳೆ.
ಗಿಣಿ ಇದೆ,
ಎಷ್ಟು ವರ್ಷ ಆಯ್ತು ಪಾಂಡ್ಯರ ಕಾಲ ಅಂದ್ರೆ?
ಹ್ಮ್
2000 ವರ್ಷದಿಂದ ಬಂದಿರುವ ಪರಂಪರೆ ಗಿಳಿ ಮಾತಾಡೋದು.
ಹ್ಮ್.
ನಿಮ್ಗೆ ಶುಭವಾಗ್ಲಿ, ಒಳ್ಳೇದಾಗ್ಲಿ,
Thank you so much, thank you so much. ನಂಗೆ ಗೊತ್ತಿರ್ಲಿಲ್ಲ ಇದು ನೀವು ಹೇಳಿದ್ದು. ನಾವು ಸುಮ್ನೆ ಚೆನ್ನಾಗಿರುತ್ತೆ Talking Parrots, ಎರಡು ಗಿಣಿ ಯಾವಾಗ್ಲೂ ಮಾತಾಡ್ಕೊಂಡಿರುತ್ತಲ್ಲ, ಸೊ ಆ ಇದ್ರ ಮೇಲೆ ಬೇಸ್ ಮೇಲೆ ಮಾಡಿದೆ. ಬಟ್ ನೀವು ನನ್ಗೊಂದ್ ಕತೆನೇ ಹೇಳಿದ್ರಿ. Thank you.
ಒಳ್ಳೇದಾಗ್ಲಿ.